ನಮಸ್ಕಾರ ಸ್ನೇಹಿತರೆ, ಸ್ವಾಗತ. ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂತಂದ್ರೆ, ಬೆಂಗಳೂರ್ಲಿತ್ರ ಸಿಂದಗಿ ಹೋಗೋದ್ರಿ. ಈಗ ಬೆಂಗಳೂರ್ಲಿತ್ರ ಸಿಂದಗಿ ಹೋಗೋದು. ಅದಕ್ಕೆ ನಾನು ಬೆಂಗಳೂರು ಬಂದಿದ್ದೆಲ್ಲ. ಇವಾಗ ಬೆಂಗಳೂರು ಒಳಗೆ ಎಂಟ್ರಿ ಆಗಕ್ಕೆ 110 ರೂಪಾಯಿ ಟೋಲ್ ಗೇಟ್ ಕಟ್ಟೀನಿ. ಆಮೇಲೆ ಅಲ್ಲಿಂದ ಹೊಳ್ಳಿ ರಿಟರ್ನ್, ಇವಾಗ ಸಿಂದಗಿ ಹೊಂಟಿನಲ್ಲ, ಅಲ್ಲಿಂದ ರಿಟರ್ನ್ ಹೋಗಕ್ಕೆ 110 ರೂಪಾಯಿ. ಇಲ್ಲಿ ನೋಡ್ಬೋದ್ರಿ ನೀವು ಮ್ಯಾಲ 110 ರೂಪಾಯಿ ಟಿಕೆಟ್ ಕಟ್ಟಿ. ಆದ್ರೆ ರೋಡ್ ಮಾತ್ರ ತಿಂಡಿಲಿ ಅದಾರ. ರೋಡ್ ಏನು ಏಕ್ ನಂಬರ್ ರೋಡ್ ಅದಾವ್ರೆ. ಬಟ್ ಇಲ್ಲಿ ನೋಡ್ರಿ ರೋಡ್ ಮಸ್ತ್ ಅದಾವ್ರಿ. ರೋಡಿಂದ ಏನು ಸಮಸ್ಯೆ ಇಲ್ಲ, ಹೌದಾ? ಆದ್ರೆ ಒಂದು ಸ್ವಲ್ಪ ಹಿಂಗೆ ಡ್ಯಾನ್ಸ್ ಹೊಡ್ಸಂಗೆ ಮಾಡ್ತಾರೆ ರೋಡ. ನೋಡ್ರಿ ಡಿಸೈನ್ ಮೇಲೆ ಹೋಗ್ತಾರ ಅವ್ರು, ಆ ಥರ ಆಗ್ತದ. ಈಗ ಸಮಸ್ಯೆ ಏನಪ್ಪ ಅಂತಂದ್ರೆ, ಉಳಿದೆಲ್ಲ ರೋಡ್ಗಳು ಇಟ್ಟೆಲ್ಲ ಫೀಸ್ ಇಟ್ಟೆಲ್ಲ ಕಟ್ಕೋತಿರಲ್ಲ, ಲೋನ ಟ್ಯಾಕ್ಸ್ ಅದು ಇದು ಸುಡುಗಾಡ ಟ್ಯಾಕ್ಸ್, ಎಷ್ಟೊಂದು ಟ್ಯಾಕ್ಸ್ ಕಟ್ಕೋತಿರಲ್ಲ. ಟ್ಯಾಕ್ಸ್ ಕಟ್ಕೊಂಡು ಜನರಿಗೆ ಏನು ಕೊಡತ್ತೀರಿ ಹೊಳ್ಳಿ? ಅದೇ ಅರ್ಥ ಆಗ್ತಾ ಇಲ್ಲ. ಬರ್ರಿ ಇವಾಗ ಇದೆಲ್ಲ ಬಿಡಮ್ ಕತಿ. ಅಂದ್ರೆ ಇನ್ನೊಂದೇನು ಗುರು, ನಮ್ಮ ಸೈಡ ಇಲ್ಲೇನು ಅಭಿವೃದ್ಧಿ ಆಗ್ಯಾವಲ್ಲ, ಬೆಂಗಳೂರು ಆಯಿತು, ಮೈಸೂರು, ಈ ಕಡೆ ಏನು ದಕ್ಷಿಣ ಕರ್ನಾಟಕದಾಗ ಏನು ಅಭಿವೃದ್ಧಿ ಆಗ್ಯದಲ್ಲ, ಆ ಉತ್ತರ ಕರ್ನಾಟಕದಾಗ ಯಾಕಾಗಿಲ್ಲ ಅನ್ನೋದು ಪ್ರಶ್ನೆ ನನಗಿರೋದು. ಮಾಡ್ಬೇಕಲ್ರಿ ಎಲ್ಲ. ಇಲ್ಲೇ ಬರೇ ಬೆಂಗಳೂರು ಸೈಡ, ಈ ಕಡೆ ಮಂಗಳೂರು ಸೈಡ, ಈ ಕಡೆ ಮಾಡ್ತೀವಪ್ಪ ಅಂತಂದ್ರೆ ಆ ಕಡೆ ಉತ್ತರ ಕರ್ನಾಟಕದವ್ರು ಏನು ಬೇರೆ ಅದಾರೆ? ಉತ್ತರ ಕರ್ನಾಟಕದವ್ರು ಬೇರೆ ಏನ್ರಿ, ಈ ರಾಜ್ಯದವ್ರಲ್ಲ. ಆ ಕಡೆ ಯಾವುದೇ ಕೆಲಸಗಳಾಗಲಿ ಕಂಪ್ನಿ ಇಲ್ಲ. ಅಲ್ಲಿರೋ ಜನರಿಗೆ ಯುವಕರಿಗೆ ಕೆಲಸ ಇಲ್ಲ. ಹೊಲ್ದಾಗ ದುಡಿಬೇಕಂದ್ರೆ ಅವ ಈ ವರ್ಷ ಅಂತೂ ಮಳೆ ಬಂದು ಬೆಳೆ ಎಲ್ಲ ನಾಶ ಆಯ್ತಪ್ಪ. ಈಗ ಅದಕ್ಕೆ ಪರಿಹಾರ ಕೊಡ್ತಾರ್ರಿ, ಏನು ಕೊಟ್ರೆ ಏನು ಆಗ್ತದ? ಆಗಲ್ಲ. ಸಿಕ್ಕಾಪಟ್ಟೆ ರೈತರು ಹಾಳಾದರು. ಆಮೇಲೆ ಅಲ್ಲಿ ಕೆಲಸ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲಾರ್ದಂಗೆ ಆಗೈತಿ ಪರಿಸ್ಥಿತಿ. ಅಂದ್ರೆ ಒಬ್ಬ ಈ ಸದ ಒಂದು ಫ್ಯಾಮ್ಲಿಯಾಗ ಇಡೀ ಫ್ಯಾಮ್ಲಿ ಮನ್ಯಾಗ ಕೂತ್ರ ಅವ್ರಿಗೆ ಎಲ್ಲಿಂದ ಕೆಲಸ ಬರ್ಬೇಕ್ರಿ? ಅದು ನಮ್ಮ ಪ್ರಶ್ನೆ ಇರೋದು. ಅಂದ್ರೆ ಈ ಥರ ಏನಾರ ಅಭಿವೃದ್ಧಿ ಆದ್ರೆ ಅಲ್ಲಿ ಕಂಪ್ನಿಗಳು ಕೊಟ್ರೆ ಜನ ಅಲ್ಲಿ ಭೀ ಸುರಕ್ಷಿತವಾಗಿ ಅವ್ರ ಜೀವನ ಖುಷಿಯಾಗಿ ನಡೆಸ್ತಾರಂತ. ಇಲ್ಲಿ ಯಾವ ಥರ ಅಭಿವೃದ್ಧಿ ಮಾಡಿರಲ್ಲ ಸಿದ್ದರಾಮಯ್ಯ ಸರ್ ಆಗಲಿ, ಯಾರೇ ಆಗಲಿ, ಇವತ್ತು ನಮ್ಮ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಒಂದು ಸ್ವಲ್ಪ ಗಮನ ಹರಿಸ್ಬೇಕು ಎಲ್ಲ ಕಡೆಗೆ. ಒಂದೇ ಹಿಡ್ಕೊಂಡು ಒಂದೇ ಅಭಿವೃದ್ಧಿ ಮಾಡ್ಕೊತ ಹೊಂಟ್ರೆ ಕೆಲಸ ಹೊಂಡೋದಿಲ್ಲ. ಅಂದ್ರೆ ಇದು ಮಲತಾಯಿ ಧೋರಣೆ ಬೇಡ ನಮ್ಮ ರಾಜ್ಯದಾಗ. ಯಾಕಂದ್ರೆ ಇಲ್ಲಿ ಇರೋ ಸಮಸ್ಯೆಗಳು ಹೇಳ್ತೀವಿ ನಾವು. ಇವೆಲ್ಲ ಟ್ಯಾಕ್ಸ್ಗಳು ಕಟ್ಕೋತಾರೆ ರೀ. ಸುಮ್ಮನೆ ಇವಾಗ ಮೋದಿ ಹೆಸರು ಹೇಳೋಣ ಅಂಧ ಭಕ್ತರು ಬಂದು ಬಿಡ್ತಾರೆ ಏನೋ ಒಂದು ಅಲ್ಲಕ್ಕೆ. ಅದು ಅಲ್ಲ. ಈಗ ನೋಡ್ರಿ, ಟ್ಯಾಕ್ಸ್ ಕಟ್ಟುತ್ತಿದ್ದು ಈ ಸದ್ನ ಬೈಕ್ ರೀ, ಸ್ಪ್ಲೆಂಡರ್ ಬೈಕ್ ಅದ, ಏನು ದೊಡ್ಡ ಮಾತು ಈ ಸ್ಪ್ಲೆಂಡರ್ ಬೈಕ್. ಹಾಂ, ಸ್ಪ್ಲೆಂಡರ್ ಬೈಕ್ ಇರೋದು ನಂದೇನು ದೊಡ್ಡ ಬೈಕ್ ಇಲ್ಲ, ಕಾರ್ ಇಲ್ಲ, ಏನಿಲ್ಲ. ಸ್ಪ್ಲೆಂಡರ್ ಬೈಕ್ ಯಾರೋ ಸ್ಕೂಟಿ ಮೇಲೆ ಹೋಗ್ತಿರ್ತಾರೆ, ಬಡವ್ರು ಏನೋ ಯಾವನಿಗೂ ಅರ್ಜೆಂಟ್ ಇರ್ತದ. ಆದ್ರೆ ಇಷ್ಟಿಷ್ಟು ಮಾಡಿದ್ರೆ ಹೆಂಗೆ ರೀ?
ಇದಪ್ಪ ನನ್ನ ಪ್ರಶ್ನೆ ಇರೋದು. ರೋಡ್ ಏನು ಚೆನ್ನಾಗದ ಬಿಡ್ರಿ, ರೋಡಿಂದ ಅಲ್ಲ ಸಮಸ್ಯೆ, ಹೌದಾ? ಇವಾಗ ನಮ್ಮ ಬಿಜಾಪುರ ಜನರಾಗಲಿ, ಆ ಕಡೆ ಗುಲ್ಬರ್ಗ ಜನರಾಗಲಿ, ಬರೀ ಇನ್ನೊಂದೇನು ಗೊತ್ತಾ, ಕಲ್ಯಾಣ ಕರ್ನಾಟಕ ಉದ್ಧಾರ ಮಾಡ್ಕೊಂಡು ಬಿಟ್ರ. ಈ ಕಿತ್ತೂರು ಕರ್ನಾಟಕ ಅಂತೂ ಮರ್ತೇ ಬಿಟ್ರು ನಡಬರ್ಕ. ಕಲ್ಯಾಣ ಕರ್ನಾಟಕ ಅಷ್ಟೇ ಅಭಿವೃದ್ಧಿ ಮಾಡ್ತೀರಿ, ಮತ್ತು ಕಿತ್ತೂರು ಕರ್ನಾಟಕ ಏನಾಗಬೇಕು? ಅದು ಇಲ್ಲ, ಕಿತ್ತೂರು ಕರ್ನಾಟಕ ಹೊಡೆದು ಬಿಟ್ರಿ ಹಳ್ಳಕ್ಕೆ. ಹೆಂಗ್ರಿ ಕಲ್ಯಾಣ ಕರ್ನಾಟಕ ಅಷ್ಟು ವಿಶೇಷ ಅನುದಾನ ಕೊಡ್ತೀರಿ? ನಮ್ಗೆ ಕೊಡ್ರಿ, ನಮ್ಮ ಎಲ್ಲ ಕಡೆ ಕೊಡ್ರಿ, ಆಲ್ಮೋಸ್ಟ್ ಎಲ್ಲ. ನಾ ಹೇಳ್ತಾ ಇರೋದು ಆಲ್ ಕರ್ನಾಟಕ ಅಂದರೆ ನಮ್ಮ ಆಲ್ ಕರ್ನಾಟಕ ಅಭಿವೃದ್ಧಿ ಮಾಡ್ರಿ, ಒಟ್ಟಾಗಿ ಬೆಳೆಸ್ಬೇಕು. ಸದಾ ಉತ್ತರ ಕರ್ನಾಟಕ ಬೇರೆ, ದಕ್ಷಿಣ ಕರ್ನಾಟಕ ಬೇರೆ ಅಂತೇಳಿ ನೀವೇನಾದರೂ ಹೊಡೆದ್ರ ಇದು ಸರಿ ಅಲ್ಲ. ನೀವು ಸದ್ದ ಉತ್ತರ ಕರ್ನಾಟಕದವ್ರಿಗೆ ಬೆಳೆಸಲಕ್ಕೆ ಇದು ಮಾಡ್ರಲ್ಲ, ಟ್ರೈ ಮಾಡ್ರಿ, ಅವರಿಗೆ ಅನುದಾನಗಳು ಕೊಡ್ರಿ, ಅಲ್ಲಿ ಕಂಪ್ನಿಗಳು ನಿರ್ಮಾಣ ಆಗಲಿ, ಅಲ್ಲಿ ಜನರು ಬದುಕಲಿ ಅಲ್ಲ. ಯಾಕ್ರಿ ಈ ಭೇದ ಭಾವ ಮಾಡ್ತೀರಿ? ಈ ರಾಜಕಾರಣಿಗಳು ಹೆಂಗದಾರಲ್ಲ, ನಮ್ಮ ಜನನೂ ಸರಿ ಇಲ್ಲ ಬಿಡ್ರಿ. ಜನ ಬರೇ ಪಕ್ಷ ಅಂತ ಹೋಗ್ಬೇಡ್ರಿ, ಪಕ್ಷ ಅಂತ ಹೋದ್ರೆ ಹಿಂಗೆ ಆಗೋದು, ಇದೇ ರೀಸನ್. ಬರ್ರಿ, ಮುಂದೆ ಜರ್ನಿ ಭಾಳ ದೂರ ಅದ, ಇನ್ನು ಸಿಂದಗಿ ಹೋಗ್ಬೇಕಲ್ರಿ, ಅದು ದೂರ ಅದ, ಹೋಗ್ಬೇಕು, ಹೋಗಮ್ಮು. ಮುಂದೆ ಹಾದ್ಯಾಗ ಏನೇನು ಸಮಸ್ಯೆಗಳಿರಲಿ, ಯಾವುದೇ ಇರಲಿ, ಈ ಥರದ ಒಂದು ಬ್ಲಾಗ್ ಇದೆ. ಈ ಬ್ಲಾಗ್ ನೋಡ್ರಿ, ಯಾಕಂದ್ರೆ ಇನ್ಫಾರ್ಮೇಷನ್ ಏನಪ್ಪ ಅಂತಂದ್ರೆ ರೋಡಾಗಿರೋ ಸಮಸ್ಯೆ. ಇನ್ನೊಂದೇನು ಗೊತ್ತಾ, ಬೆಂಗಳೂರಿಗೆ ಬಂದಿದ್ದೆ ಅಲ್ಲ ನಾನು, ಈ ಬೆಂಗಳೂರಾಗ ಒಂದು ವಿಷಯ ಪಕ್ಕ ಅರ್ಥ ಆಯ್ತು. ಏನು ವಿಷಯ? ಸ್ಕ್ಯಾಮರ್ಗಳು ಸಿಕ್ಕಾಪಟ್ಟೆ ಜನ ಅದಾರೆ. ಹೆಂಗೆ ಸ್ಕ್ಯಾಮ್ ಮಾಡ್ತಾರಪ್ಪ ಅಂತಂದ್ರೆ, ಅದು ಒಂದು ವಿಡಿಯೋನೇ ಮಾಡ್ತೀನಿ, ಒಂದು ಡಾಕ್ಯುಮೆಂಟ್ರಿ ಆಗಿ ಒಂದು ವಿಡಿಯೋ ಮಾಡಿ ಹಾಕ್ಬೇಕು ಅನ್ನೋದೈತ್ರಿ, ಅದು ಹಾಕ್ತೀನಿ. ಅವಾಗ ನೋಡಕತ್ತಿರತ್ತ ಯಾವ ಥರ ಅದ, ಏನು ಸುದ್ದಿ. ಹಾಂ, ಓಕೆ, ಮುಂದೆ ಸಿಗಣ್ರಿ, ಬಾಯ್. ನೋಡ್ರಿ, ರೋಡ್ ಎಲ್ಲ ಎಷ್ಟು ಚಂದ ಅದ ನೋಡ್ರಿ, ನಮ್ಮಲ್ಲಿ ಯಾಕಿಲ್ಲ.
ಯಾಕೆ ನೈಸ್ ರೋಡ್ ಮಾಡ್ಯಾರ ಏನಪ್ಪ, ಯಾವ ನೈಸ್ ರೋಡ್ ಮರ ಇದು. ಗಡ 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 ಗಡ. ಆ ಕುಳಿ ರೋಡ್ಗಳು ಏನೋ ಚಂದ ಇರ್ತಾವ ನಮ್ಗೆ. ರೋಡ್ ನೋಡ್ರಿ, ಕಾರ ಈ ದೊಡ್ಡ ದೊಡ್ಡ ಗಾಡಿಗಳು ಏನೋ ಭಾರಿ ಐತಿ ರೋಡ್. ಬೈಕ್ ಮೇಲೆ ಬರ್ತೀವಪ್ಪ ಅಂದ್ರ ಗಾಡಿ ಅನ್ಸಲ್ಲ, ದೋಸ್ತ ಭಾಳ ಸ್ಪೀಡು ಹೋಗಂಗಿಲ್ಲ, ಏನು ಮಾಡಂಗಿಲ್ಲ. ಏನೋ ಅಪರೂಪ ಏನೇ ಐತಿ, ಏನೋ ಮಾಡಕ್ಕಾಗಲ್ಲ ಪರಿಸ್ಥಿತಿ ಹಂಗೈತಿ. ಪಾಮ್ ಪಾಮ್ ಪಾಮ್. ಇಲ್ಲಿ ಕೊನೆಗೂ ಬಂದವಪ್ಪ ಲಾಸ್ಟ್ ಟೋಲ್ ಗೇಟ್. ಅದೇ ಲಾಸ್ಟ್ ಟೋಲ್ ಗೇಟ್ ಅಲ್ಲಿ ಇಲ್ಲಿಗೆ ಲಾಸ್ಟ್ ಟೋಲ್ ಗೇಟ್.
ಎಂತನ ಅಟ್ಟೆ ರೊಕ್ಕ ಕೇಳ್ತಾರ, ಮತ್ತೆ ಬೇರೆ ಏನೂ ಇಲ್ಲ. ಬಂದೆಪ್ಪ, ಹೊರಗೆ ಬಂದೇನ್ರಿ, ನೋಡ್ಕೋತ್ರಿ ಒಂದ್ಸಲ ನೋಡ್ಬಿಡ್ರಿ ಆದ್ರ. ಓಕೆ ಬ್ರೋ, ನಿನಗ ನೀನು ಬರ್ತಿಪ್ಪ ಅಣ್ಣ, ನೀನು ಬರ್ತಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏ ಬ್ರೋ, ಎಷ್ಟು ಕಷ್ಟ ಪಡತ್ತ ನೋಡ್ರಿ ಅಣ್ಣ. ಪಾನಿಪುರಿ ಪಾನಿಪುರಿ ನಾವು ಇದೇ ಮಾರ್ಕೊಂಡು ಹೊಂಟಿರ್ತೇವೆ. ಪಾನಿಪುರಿ ಮಾರತ್ತನ್ರಿ ಅಣ್ಣ, ಪಾನಿಪುರಿ. ಮೆಟ್ರೋ ಹೊಂಟದ ನೋಡ್ರಿ ಮುಂದ್, ಮೆಟ್ರೋ ಮೆಟ್ರೋ. ನಾವು ಈ ಕಡೆ ಹೊಳಬೇಕ್ರಿ, ತುಮಕೂರು ರಸ್ತೆ ಹೊಳಬೇಕ್ರಿ. ಇಂಡಿಕೇಟರ್ ಹಾಕೋಣ, ಅದು ಹತ್ತಲ್ಲ, ಇಂಡಿಕೇಟರ್ ಬಂದಾಗೈತೆ. ಇದು ನಮ್ಮ ದಾರಿಗೆ ಹೋಗುವ ಪಯಣ, ನಮ್ಮ ಪಯಣ ಬೇರೆ ಕಡೆಗೆ. Metro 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 ನೋಡ್ರಿ, ನೋಡಿದ್ರೆ ಮೆಟ್ರೋ ನೋಡಿದ್ರೆ ಇವ ಯಾರ್ರಿ? ಜಾಕಿ ಅಂತ ನೋಡಿ, ಜಾಕಿ. ಬರ್ಬೇಡಣ ಹಂಗ ಸರಿ. ನೋಡ್ರಿ, ಈಗ ನಾನು ಅದೀನಿ, ಇದು ದಾಟಿ ಎಲ್ಲ ಬಂದೀನಿ, ಏನೋ ತುಮಕೂರು ಸಿರಾ ಎಲ್ಲ ದಾಟಿ ಈಗ ಹಿರೇಊರಿಗೆ ಬಂದು ನಿಂತೀನಿ. ಹಿರೇಊರ್ಲಿತ್ರ ನಾ ಭಾಳ ದೂರದ, ಬಿಜಾಪುರ ಎಲ್ಲಿ ಸಿಂದಗಿ ನಾ ಭಾಳ ದೂರದ ಹೋಗಿ ಮುಂದೆ ಭೇಟಿ ಆಗಮ್ರಿ. ಇನ್ನು ವಿಡಿಯೋ ಮಾಡೋಕ್ಕಾಗಲ್ಲ, ಕತ್ತಲ್ಯಾಗ ಬಗೆಹರಿಯಲ್ರಿ ವಿಡಿಯೋ ಮಾಡೋದು. ಎಲ್ಲ ಲೈಟ್ ಆಗ್ಯಾವ, ಏನೂ ಕಾಣಿಸಂಗಿಲ್ಲ ಇನ್ನ. ನೋಡಮ್ ಎಲ್ಲೆಲ್ಲಿ ಲೈಟ್ ಇರ್ತಾವ ಅಲ್ಲೆಲ್ಲ ತರಬೇಸಿ ವಿಡಿಯೋ ಮಾಡ್ತೀನಿ ಅಂತ. ಅಲ್ಲಿವರೆಗೂ ಹಾಯ್ ಗಾಯ್ಸ್, ಇವಾಗ ಜಸ್ಟ್ ಇಲ್ಲಿ ಚಾ ಬಿಸ್ಕಿಟ್ ತಿಂದ ಇನ್ನು ಮುಂದಿನ ಜರ್ನಿ ಸ್ಟಾರ್ಟ್ ಮಾಡಮ್ರಿ. ಇವಾಗ ಟೈಮ್ 9 ಗಂಟೆ. ಅಲ್ಲಿಂದ ಇನ್ನೊಂದು ಏನ ಅಲ್ಲಿಂದ 2 ಗಂಟೆ ಬಿಟ್ಟಿದ್ದೆ ಬೆಂಗಳೂರಿಂದ. ಇವಾಗ ಸುಮಾರು ಏಟ್ ಆಗ್ಯದಪ್ಪ ಅಂದ್ರೆ ಟೈಮ್ 9 ಗಂಟೆ ಆಗೈತಿ ರೀ. 9 ಗಂಟೆ ಇನ್ನೂ ಸಿಕ್ಕಾಪಟ್ಟೆ ದೂರದ ಬಿಡ್ರಿ. ಇನ್ನು ಹೋಗೋದು ನೋಡ್ರಿ. ಪಾಪ ಪಾಪ ಎಲ್ಲೇ ನಿಂತೀನಪ್ಪ. ಇದು ಯಾವುದು ಟೋಲ್ ಗೇಟು? ಯಾವುದೋ ಟೋಲ್ ಗೇಟ್ ಹತ್ರ ಇದೆ. ಸಂಸಾರ. ನೋಡ್ರಿ, ಈಗ ಮುದ್ದೇಬಿಹಾಳ ಕ್ರಾಸಿಗೆ ಇದೀನಿ. ಇಲ್ಲಿ ಮುದ್ದೇಬಿಹಾಳ ಹೋಗೋ ರೋಡಿಗೆ ಚಂದ್ರ ಮಸ್ತ್ ಬಿದ್ದಾನ, ಬಟ್ ಕಾಣಿಸವಲ್ಲ ಅಷ್ಟು ಚಂದ. ಆದ್ರೆ ಕತ್ಲ್ಯಾಗ ಏನೂ ಕಾಣವಲ್ದ್ರಿ ಅಪ್ಪ. ಚಾರ್ಜ್ ಒಂದಿಲ್ಲ ಮೊಬೈಲ್ದಾಗ, ಚಾರ್ಜ್ ಖಾಲಿ ಆಗ್ಬಿಟ್ಟದ್ರಿ ಮೊಬೈಲ್ದಾಗ. ಕತ್ಲ್ಯಾಗ ಏನೋ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಅಲ್ಲಿ ಊರಿಗೆ ಹೋದ್ಮ್ಯಾಗ ಹೋಗೋರ್ದಾಗೆಲ್ಲ ಸ್ವಿಚ್ ಆಫ್ ಆಗ್ತದೆ ಬಿಡ್ರಿ ಮೊಬೈಲ್. 4% ಚಾರ್ಜ್ ಅದ ಬರೀ. ಅಂತೂ ಇಂತೂ
ಇವಾಗ ಟೈಮ್ 8:30 ಆಗೈತ್ರಿ. ಇವಾಗ ಬೆಳಗ್ಗೆ ಎದ್ದಿದ್ದೆ, ಎದ್ದು ತಲೆ ಹೊಡ್ಯಾಕತ್ತಿತ್ತು, ಏನು ಮಾಡ್ಬೇಕಂತ ತಿಳಿಯವಲ್ದು. ಮತ್ತು ಎದ್ದು ಹೊರಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಮತ್ತೇನು ಮಾಡೋದ್ರಿ, ಇನ್ನೂ ನಿದ್ದೆ ಅಂತೂ ಹೋಗಿಲ್ಲ, ನೈಟೆಲ್ಲ ಜರ್ನಿ ಮಾಡ್ಕೊಂಬಂದು. ಇರಲಿ, ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗಮ್ ಸ್ನೇಹಿತರೆ. ಓಕೆ, ಟಾಟಾ, ಬಾಯ್ ಬಾಯ್.
ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಖಂಡಿತ ಒಂದು ಒಳ್ಳೆ ವಿಷಯಗಳನ್ನ ಚರ್ಚೆ ಮಾಡೋಣ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.